ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಯಾರೆಲ್ಲ ಫೇಸ್ಬುಕ್ಕಲ್ಲಿ ದುಡ್ಡನ್ನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಫೇಸ್ಬುಕ್ಕಲ್ಲೂ ಕೂಡ ಮಾನಿಟೈಸೇಷನ್ ಅಂತ ಇದೆ, ಅದರಿಂದ ನೀವು ದುಡ್ಡನ್ನು ಮಾಡ್ಬೋದು. ಈಗ ಫೇಸ್ಬುಕ್ ಮಾನಿಟೈಸೇಷನ್ ಮೇಲೆ ಒಂದು ದೊಡ್ಡ ಅಪ್ಡೇಟ್ನ ಕೊಟ್ಟಿದ್ದಾರೆ. ತುಂಬ ಜನ ಫೇಸ್ಬುಕ್ಕಲ್ಲಿ ದುಡ್ಡು ಮಾಡ್ತಾ ಇರೋರಿಗೆ ಕೆಲವೊಂದಷ್ಟು ಫೀಚರ್ಸ್ಗಳನ್ನ ತೆಗೆದುಹಾಕಿದ್ದಾರೆ. ಈಗ ಯಾರು ಫೇಸ್ಬುಕ್ಕಲ್ಲಿ ದುಡ್ಡು ಮಾಡಬೇಕು ಅಂತಂದರೆ ಅವ್ರಿಗೆ ಒಂದಷ್ಟು ಫೀಚರ್ಸ್ಗಳನ್ನ ಕೊಟ್ಟಿದ್ದಾರೆ. ಏನೇನೋ ಚೇಂಜಸ್ ಆಗಿದೆ ಮಾನಿಟೈಸೇಷನಲ್ಲಿ, ಅದನ್ನು ಇವತ್ತು ನಾನು ನಿಮಗೆ ಲೈವ್ ಆಗಿ ತೋರಿಸೋ ಮುಖಾಂತರ ನಾನು ನಿಮಗೆಲ್ಲನೂ ಕೂಡ ಹೇಳ್ತೀನಿ. ಯಾವ್ಯಾವ ಥರ ನೀವು ಫೇಸ್ಬುಕ್ಕಲ್ಲಿ ದುಡ್ಡು ಮಾಡ್ಬೋದು, ಇವಾಗ ಮುಂಚೆ ಹೆಂಗೆ ದುಡ್ಡು ಮಾಡ್ತಾಯಿದ್ರಿ, ಇವಾಗ ಎಷ್ಟು ಫಾಲೋವರ್ಸ್ ಇರಬೇಕು, ಎಲ್ಲ ಕತೆ ನೋಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ, ಆಯ್ತಾ? ಲೈಕು ಬನ್ನಿ, ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಎಸ್ ಗೈಸ್, ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಇದು ನನ್ನ ಒಂದು ಒಂದು ಫೇಸ್ಬುಕ್ ಪೇಜು. ಇದರಲ್ಲಿ ನನಗೆ ಒಂದು ಲಕ್ಷ ತೊಂಬತ್ತೊಂದು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ ಫೇಸ್ಬುಕ್ಕಲ್ಲಿ ಅಟ್ ಪ್ರೆಸೆಂಟ್. ಇವಾಗ ಈ ಒಂದು ಫೇಸ್ಬುಕ್ಕಿಂದನೂ ಕೂಡ, ಅಂದರೆ ಈ ಒಂದು ಫೇಸ್ಬುಕ್ ಪೇಜಿಂದ ನನಗೆ ದುಡ್ಡು ಬರುತ್ತೆ. ಇದರಲ್ಲಿ ದುಡ್ಡು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ತುಂಬ ವರ್ಷನೇ ಆಯಿತು ಅಂತ ಅನ್ಕೋತೀನಿ ಮೇ ಬಿ. ಸೊ ಇದರಲ್ಲಿ ಇವಾಗ ಫಸ್ಟು ನಾನು ನಿಮಗೆ ತೋರಿಸ್ತೀನಿ ಈ ಒಂದು ಮಾನಿಟೈಸೇಷನಲ್ಲಿ ಏನೇನು ಚೇಂಜಸ್ ಆಗ್ತಾ ಇದೆ ಅನ್ನೋದು, ಇದರಲ್ಲಿ ಏನು ಬದಲಾವಣೆ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆಲ್ರೆಡಿ ದುಡ್ಡು ಮಾಡ್ತಾ ಇರೋರ್ಗೆ ಏನು ಬದಲಾವಣೆ ಮಾಡಿದ್ದಾರೆ ಅನ್ನೋದು ಇವಾಗ ತೋರಿಸ್ತೀನಿ. ಈಗ ಯಾರು ಹೊಸದಾಗಿ ದುಡ್ಡು ಮಾಡಬೇಕು ಅಂತ ಇದ್ದೀರಾ ಫೇಸ್ಬುಕ್ ಪೇಜನ್ನು ಕ್ರಿಯೇಟ್ ಮಾಡಿ, ಅವ್ರಿಗೆ ಏನೇನು ಚೇಂಜಸ್ ಆಗುತ್ತೆ ಅನ್ನೋದು ಕೂಡ ಹೇಳ್ತೀನಿ. ಸೊ ನೋಡಿ, ಇವಾಗ ನಾನು ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ಇಲ್ಲಿ ನಮಗೆ ಲಾಸ್ಟಲ್ಲಿ ಓಮ್ ಮೇಲ್ಗಡೆ ಓಮು ಇನ್ಸೈಟ್ಸು ಕಂಟೆಂಟು ಗ್ರೋತ್ ಅಂತಿದೆ, ಅದ್ರ ಪಕ್ಕ ಮಾನಿಟೈಸೇಷನ್ ಅಂತಿದೆ. ಅದ್ರ ಮೇಲೆ ಕ್ಲಿಕ್ನ ಮಾಡ್ತೀನಿ. ಅದ್ರ ಮೇಲೆ ನೀವು ನಾನು ಕ್ಲಿಕ್ನ ಮಾಡಿದಾಗ ಸೊ ನಮಗೆ ಲೋಡ್ ಆಗಿಬಿಟ್ಟು ಮಾನಿಟ್ ಮಾನಿಟೈಸೇಷನ್ ಸ್ಟೇಟಸ್ ಅಂತ ಈ ಥರದೊಂದು ಪೇಜ್ ಬರ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು, ಕೆಳಗಡೆಗೆ ಬಂದರೆ your tools ಅಂತ ಬರ್ತಾ ಇದೆ. ನೋಡಿ, ಈಗ ನೀವು ನೋಡ್ತಾ ಇರೋದು ತುಂಬ ಇಂಪಾರ್ಟೆಂಟ್, ಇದು ಇದೇ ನಿಮಗೆ ಬೇಕಾಗಿರೋದು. ನೋಡಿ, ಯೂ ಫೇಸ್ಬುಕ್ಕಲ್ಲಿ ತುಂಬ ಥರ ದುಡ್ಡು ಮಾಡ್ಬೋದು. ಒಂದು ಸ್ಟಾರ್ಸು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, let your fans support you by sending stars and gifts ಅಂತ ಇದೆ. ನಿಮ್ಮ ಫ್ಯಾನ್ಸ್ಗಳು ಫೇಸ್ಬುಕ್ಕಲ್ಲಿ ನಿಮ್ಮ ವೀಡಿಯೋಸ್ಗಳು ನೋಡ್ತಾರಲ್ಲ, ಅವರು ನಿಮ್ಮ ಒಂದು ವೀಡಿಯೋಸ್ಗಳನ್ನ ನೋಡೋ ಮುಖಾಂತರ ಅವ್ರೇನು ಮಾಡ್ತಾರೆ, ನಿಮಗೆ ಸ್ಟಾರ್ಸ್ಗಳನ್ನ ಸೆಂಡ್ ಮಾಡ್ತಾರೆ, ಆಯಿತಾ? ಪೇ ಅಂದರೆ ಅವ್ರು ಸ್ಟಾರ್ಸ್ ಸೆಂಡ್ ಮಾಡಬೇಕು ಅಂತಂದರೆ ಅವರು ಸ್ಟಾರ್ಸ್ನ ಬೈ ಮಾಡಬೇಕು. ಬೈ ಮಾಡಿದ್ರೆ ನಿಮ್ಗೆ ಅವರು ಆಡಿಯನ್ಸ್ಗಳು ನಿಮಗೆ ಕಳಿಸ್ಬೋದು. ಇದರಿಂದ ಆ ಒಂದು ಫೇಸ್ಬುಕ್ ಪೇಜ್ ಇಟ್ಟಿರೋರು ದುಡ್ಡನ್ನು ಮಾಡ್ಬೋದು, ಸ್ಟಾರ್ಸು ರಿಸೀವ್ ಆಯಿತು ಅಂತಂದರೆ. ಇದು ಒಂದು ರೀತಿ ಫೇಸ್ಬುಕ್ಕಲ್ಲಿ ದುಡ್ಡು ಮಾಡೋಕ್ಕೆ. ಎರಡನೇ ರೀತಿ ads on reels. Ads on ರೀಲ್ಸಲ್ಲಿ ಏನಪ್ಪ ಅಂತಂದರೆ earn money from Facebook for all your well well performing eligible content ಅಂತ ಇದೆ. ನೋಡಿ, ಇದರಲ್ಲಿ ರೀಲ್ಸ್ ಹಾಕ್ತೀವಲ್ಲ, ಶಾರ್ಟ್ ಫಾರ್ಮ್ ವೀಡಿಯೋಸ್ಗಳು, ಇದರಲ್ಲಿ ನಿಮಗೆ ಲೈಕು, ಕಮೆಂಟು, ಶೇರು ಇದು ಬಂದರೂ ಕೂಡ ನಿಮಗೆ ದುಡ್ಡು ಬರುತ್ತೆ ಆ್ಯಡ್ಸ್ ಆನ್ ರೀಲ್ಸಿಂದ ಫೇಸ್ಬುಕ್ಕಲ್ಲಿ, ಫೇಸ್ಬುಕ್ಕಲ್ಲಿ ಮಾತ್ರ. ಬಟ್ ಇಲ್ಲಿ ಟ್ವಿಸ್ಟ್ ಇದೆ, ಹೇಳ್ತೀನಿ ನಾನು ನಿಮಗೆ. ಇದು ಎರಡನೇ ರೀತಿ. ಮೂರನೇ ರೀತಿ ಇಲ್ಲಿ ಅರ್ನ್ ಮನಿ ಬೋನಸಸ್ ಅಂತ, earn money from Facebook for all your well being well performing eligible content ಅಂತ ಇದೆ. ಇದು ಅಷ್ಟೇ ಸೇಮು, ನಿಮ್ಮ ಒಂದು ಫೇಸ್ಬುಕ್ಕಲ್ಲಿ ನೀವೇನು ವೀಡಿಯೋಸ್ ಹಾಕಿರ್ತೀರಾ ಅದಕ್ಕೆ ಫೇಸ್ಬುಕ್ ಅವರೇ ನಿಮ್ಮ ವೀಡಿಯೋಸ್ಗಳು ತುಂಬ ವೈರಲ್ ಆಗಿದೆ ಅಂತಂದರೆ ಇಷ್ಟು ಅಮೌಂಟ್ ಅಂತ <coughs> ಇಷ್ಟು ಅಮೌಂಟ್ ಅಂತ ಅವರೇ ನಿಮಗೆ ಫ್ರೀಯಾಗಿ ಕೊಡ್ತಾರೆ. ಒಂದು ten dollar, twenty dollar, five dollar, three dollar ಈ ಥರ ಯಾವ ಥರ ಪರ್ಫಾರ್ಮ್ ಮಾಡಿದೆ ಅದ್ರ ಮೇಲೆ ಇಷ್ಟು ಡಾಲರ್ ಅಂತ ಕೊಡ್ತಾರೆ. ಇದೊಂಥರ ಬೋನಸ್ ಎಕ್ಸ್ಟ್ರಾ, ನಿಮಗೆ ಕೆಲಸ ಎಕ್ಸ್ಟ್ರಾ ಮಾಡಿದ್ದಕ್ಕೆ ಏನೋ ಒಂದು ಎಕ್ಸ್ಟ್ರಾ ಕೊಡ್ತಾಯಿದ್ರು. ಇದು ಮೂರನೇ ರೀತಿ. ನಾಲ್ಕನೇ ರೀತಿ ಇನ್ಸ್ಟ್ರೀಮ್ ಆ್ಯಡ್ಸ್ ಅಂತ ಇದೆ. Earn money from Facebook for all your well performing eligible content ಅಂತ ಇದೆ. ಇನ್ಸ್ಟ್ರೀಮ್ ಆ್ಯಡ್ಸ್ ಅಂತಂದರೆ ಲಾಂಗ್ ವಿಡಿಯೋ. ಈಗ ನೀವು ನನ್ನ ವಿಡಿಯೋ ಏನು ನೋಡ್ತಾ ಇದ್ದೀರಾ, ಈ ಒಂದು ವಿಡಿಯೋಗೆ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ ಫೇಸ್ಬುಕ್ಕಲ್ಲಿ, ಆ ದುಡ್ಡು ಇನ್ಸ್ಟ್ರೀಮ್ ಆ್ಯಡ್ಸಿಂದ ನಮಗೆ ಬರುತ್ತೆ, ಆಯಿತಾ. ಇದು ನಾಲ್ಕನೇ ರೀತಿ. ಇನ್ನು ಐದನೇ ರೀತಿ ಸಬ್ಸ್ಕ್ರಿಪ್ಷನ್. ಸಬ್ಸ್ಕ್ರಿಪ್ಷನಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, let your audience support your work with monthly payments ಅಂತ ಇದೆ. ನಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ ಸಬ್ಸ್ಕ್ರಿಪ್ಷನ್ ಎನೇಬಲ್ ಆಗಿದೆ. ಅಲ್ಲಿ ನೀವು ಮಂತ್ಲಿ ಪೇಮೆಂಟ್ನ ನೀವು ಮಾಡ್ತು ಅಂತಂದರೆ ತಿಂಗ್ ತಿಂಗ್ಳಿಗೆ ಇಷ್ಟು ಅಮೌಂಟ್ ಅಂತ ಇರುತ್ತೆ, ಅಷ್ಟು ಅಮೌಂಟ್ ಪೇ ಮಾಡಿದ್ರೆ ಸೊ ನನ್ನ ಒಂದು ಒಂದು ಎಕ್ಸ್ಕ್ಲೂಸಿವ್ ವೀಡಿಯೋಸ್ಗಳನ್ನ ನೀವು ಫೇಸ್ಬುಕ್ಕಲ್ಲಿ ನೀವು ನೋಡ್ಬೋದು. ಕೇವಲ ಸಬ್ಸ್ಕ್ರೈಬರ್ಸ್ಗೆ ಮಾತ್ರ ಚಾನ್ಸಸ್ ಅದು ಇರುತ್ತೆ. ಇದು ಐದನೇ ರೀತಿ ಫೇಸ್ಬುಕ್ಕಲ್ಲಿ ದುಡ್ಡು ಮಾಡೋದಕ್ಕೆ. ಇನ್ನು ಆರನೇ ರೀತಿ ಬಂದು ಕಂಟೆಂಟ್ ಮಾನಿಟೈಸೇಷನ್ ಅಂತ ಇದೆ. Earn money from Facebook for all your well performing eligible content ಅಂತ ಇದೆ. ನೋಡಿ, ಇದರಲ್ಲಿ ಏನಪ್ಪ ಅಂತಂದರೆ ಈ ಎಲ್ಲ ಫೀಚರ್ಸ್ಗಳು, ads on reels, bonuses, instream ads, ಇದನ್ನೆಲ್ಲನೂ ಕೂಡ ಕಂಟೆಂಟ್ ಮಾನಿಟೈಸೇಷನಲ್ಲಿ ಕೊಡೋದಕ್ಕೆ ಫೇಸ್ಬುಕ್ ಅವರು ಡಿಸೈಡ್ ಮಾಡಿದ್ರು, ಆಯಿತಾ. ಇಷ್ಟು ದಿನ ಆ್ಯಡ್ಸ್ ಆನ್ ರೀಲ್ಸ್ ಸಪ್ರೇಟ್ ಇತ್ತು, ಬೋನಸಸ್ ಸಪ್ರೇಟ್ ಇತ್ತು, ಇದೆಲ್ಲ ಸಪ್ರೇಟಾಗಿ ನಾವು ಸೆಟಪ್ ಮಾಡಬೇಕಿತ್ತು. ಬಟ್ ಅದಾದಮೇಲೆ ಅವ್ರು ಏನು ಮಾಡಿದ್ರು ಅಂತಂದರೆ ಕಂಟೆಂಟ್ ಮಾನಿಟೈಸೇಷನ್ ಮುಖಾಂತರ ನಾವು ಪೇಮೆಂಟ್ ಮಾಡ್ತೀವಿ ಅಂತ ಎಲ್ಲ ಇದರಲ್ಲೇ ಇನ್ಕ್ಲೂಡ್ ಆಗಿಬಿಡ್ತು, ಆಯಿತಾ. ಬಟ್ ಇಲ್ಲಿ ನೀವು ನೋಡ್ಬೋದು, ನಾನು ಆ್ಯಡ್ಸ್ ಆಮೇಲೆ ಕೆಳಗೆ ಇನ್ನೆರಡಿದೆ, ಅದು ಹೇಳ್ಬಿಡ್ತೀನಿ. ಕ್ರಿಯೇಟರ್ ಸ್ಟೋರ್ ಫ್ರಂಟ್ ಅಂತ ಇದು ರೀಸೆಂಟಾಗಿ ಬಂದಿರುವಂಥ ಒಂದು ಆಪ್ಷನ್ನು. ಇದರಿಂದ ಏನಪ್ಪ ಅಂತಂದರೆ ಆಡಿಯನ್ಸ್ಗಳು, ನನ್ನ ಫಾಲೋವರ್ಸ್ಗಳು ಅವ್ರೇನಾದರೂ ರಿಕ್ವೆಸ್ಟ್ ಮಾಡಬೇಕು ಬರ್ತಡೇ ವಿಶಸ್ ಅಂತಂದರೆ ಅವ್ರಿಗೆ ಒಂದು ಅಮೌಂಟ್ ಇರುತ್ತೆ, ಆ ಅಮೌಂಟ್ನ ಪೇ ಮಾಡಿದ್ರೆ ಸೊ ರಿಕ್ವೆಸ್ಟ್ ಮಾಡ್ಬೋದು. ಇದೊಂದು ಫೀಚರ್ ಬಂದಿದೆ. ಸೊ ಇದರಿಂದನೂ ಕೂಡ ನಾವು ದುಡ್ಡನ್ನು ಮಾಡ್ಬೋದು, ಆಯಿತಾ. ಈಗ ಏನಾಗಿದೆ ಅಂತಂದರೆ ಆ್ಯಡ್ಸ್ ಆನ್ ರೀಲ್ಸು ಇವಾಗ ನಮಗೆ ವರ್ಕ್ ಆಗ್ತಾ ಇಲ್ಲ. ಇದರಿಂದ ಯಾವುದೇ ಥರ ಪ್ರಯೋಜನ ಇಲ್ಲ. ನಾವು ಏನೇ ಓಪನ್ ಮಾಡಿದ್ರು ಇಲ್ಲಿ ಅವ್ರು ತೋರಿಸ್ತಿದ್ದಾರೆ ಇವರು ನಾವು ಅರ್ನಿಂಗ್ ಥ್ರೂ ಕಂಟೆಂಟ್ ಮಾನಿಟೈಸೇಷನ್ ಅಂತ ಇದೆ. ಸೊ ಈಗ ನಮಗೆ ಆ್ಯಡ್ಸ್ ಆನ್ ರೀಲ್ಸು ಏನು ಯೂಸ್ ಇಲ್ಲ, ಮತ್ತು ಬೋನಸಸ್ಸು ಕೂಡ ಏನು ಯೂಸ್ ಇಲ್ಲ. ಅಲ್ಲೇ ಇದರಲ್ಲೂ ಕೂಡ ಕೊಟ್ಟಿದ್ದಾರೆ your earning now through content monetization ಅಂತ ಇದೆ. ನೋಡಿ, ಒಟ್ಟಾರೆ ಈಗ ನಾವು ಕಂಟೆಂಟ್ ಮಾನಿಟೈಸೇಷನ್ ಟೂಲಿಂದ ನಾವು ಅರ್ನ್ ಮಾಡ್ತಾ ಇದೀವಿ, ಆಯಿತಾ. ಇದು ಯಾವುದು bonuses, ads on reels just ತೋರಿಸ್ತಾ ಇದೆ, ಬಟ್ ಇದರಿಂದ ಯಾರಿಗೂ ಕೂಡ ಅರ್ನಿಂಗ್ಸ್ ಆಗ್ತಾ ಇಲ್ಲ. ಈಗ ಫೇಸ್ಬುಕ್ಕಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಇಷ್ಟು ದಿನ ಇದೆಲ್ಲ ತೋರಿಸ್ತಿತ್ತಲ್ಲ, ಅದನ್ನು ರಿಮೂವ್ ಮಾಡಾಕಿದ್ದಾರೆ. ಹಳೊಬ್ರಿಗೆ ಯಾರು ದುಡ್ಡು ಮಾಡ್ತಾಯಿದ್ರು ಅವ್ರಿಗೆಲ್ಲ ಕೆಲವ್ರಿಗೆ ಇನ್ನೂ ತೋರಿಸ್ತಾ ಇದೆ, ನನಗೀಗ ತೋರಿಸ್ತಾ ಇದೆ, ನೀವು ನೋಡ್ಬೋದು. ಬಟ್ ಇದರಿಂದ ಏನು ಪ್ರಯೋಜನ ಇಲ್ಲ. ನಾನಿವಾಗ ಒಂದು ಹೊಸ ಒಂದು ಸುಮ್ಮನೆ ಇನ್ನೊಂದು ಕ್ರಿಯೇಟ್ ಮಾಡಿದ್ದೆ, ಆ ಒಂದು ಪೇಜನ್ನು ತೋರಿಸ್ತೀನಿ. ಇದು ಸುಮ್ಮನೆ ಕ್ರಿಯೇಟ್ ಮಾಡಿದ್ದು, ಅದರಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಅದರಲ್ಲಿ ನಿಮಗೆ ನೀಟಾಗಿ ಗೊತ್ತಾಗುತ್ತೆ ಏನು ಅಪ್ಡೇಟ್ ಆಗಿದೆ ಆ್ಯಕ್ಚುಲಿ ಅಂತ ಅಂದ್ಬಿಟ್ಟು. ನೋಡಿ, ಇದರಲ್ಲಿ ಒಂದು ಸುಮ್ಮನೆ ಲಕ್ಕಿ ಲಿಕೇಶ್ ವ್ಲಾಗ್ಸ್ ಅಂತ ಮಾಡಿದ್ದೆ. ಇದ್ರ ಡ್ಯಾಶ್ಬೋರ್ಡ್ ತೆಗೆದ್ರೆ ಇದರಲ್ಲಿ ನನಗೆ ಯಾವುದೇ ಥರ ದುಡ್ಡು ಬರ್ತಾ ಇಲ್ಲ, ನಾನೇನು ಇದರಲ್ಲಿ ವರ್ಕ್ ಮಾಡ್ತಾ ಇಲ್ಲ. ಮಾನಿಟೈಸೇಷನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನಮಗೆ ಮೂರೇ ಆಪ್ಷನ್ ಇರೋದು ಇವಾಗ, ಆಯಿತಾ? ಒಂದು ಸ್ಟಾರ್ಸು, ಇನ್ನೊಂದು ಸಬ್ಸ್ಕ್ರಿಪ್ಷನ್, ಇನ್ನೊಂದು ಕಂಟೆಂಟ್ ಮಾನಿಟೈಸೇಷನ್. ಆವಾಗ ನೋಡಿದ್ರಲ್ಲ, ಆಗಲೇ ನಾನು ಅದಕ್ಕೆ ತೋರಿಸಿದ್ದು, ಆ್ಯಡ್ಸ್ ಆನ್ ರೀಲ್ಸ್ ಇದೆ, ಬೋನಸಸ್ ಇದೆ, ಇದು ಯಾವುದೂ ಕೂಡ ಇವಾಗ ಇಲ್ಲ. ಎಲ್ಲನೂ ಕೂಡ ಫೇಸ್ಬುಕ್ಕಿಂದ ರಿಮೂವ್ ಮಾಡಿದ್ದಾರೆ. ಈಗ ಏನಿದ್ರು ನೀವು ದುಡ್ಡು ಮಾಡಬೇಕು ಅಂತಂದರೆ ಮೂರೇ ರೀತಿ, ಒಂದು ಸ್ಟಾರ್ಸು, ಸಬ್ಸ್ಕ್ರಿಪ್ಷನು ಮತ್ತು ಕಂಟೆಂಟ್ ಮಾನಿಟೈಸೇಷನು. ಮತ್ತು ಕಂಟೆಂಟ್ ಮಾನಿಟೈಸೇಷನಲ್ಲಿ ಇವಾಗ ಟ್ವಿಸ್ಟ್ ಏನಪ್ಪ ಅಂತಂದರೆ, ಕಂಟೆಂಟ್ ಮಾನಿಟೈಸೇಷನ್ ಲಾಕ್ ಮಾಡಿದ್ದಾರೆ. ನೀವಲ್ಲಿ ನೋಡ್ಬೋದು, ಕಂಟೆಂಟ್ ಮಾನಿಟೈಸೇಷನ್ ಪಕ್ಕದಲ್ಲಿ ಕೆಳಗಡೆ ಲಾಕ್ದ ಒಂದು ಸಿಂಬಲ್ ಇದೆ. ಈಗ ಇದು ನಿಮಗೆ ಸುಲಭವಾಗಿ ಸಿಗೋದಿಲ್ಲ. ನೋಡಿ, ಇದ್ರ ಮೇಲೆ ನಾವು ಕ್ಲಿಕ್ನ ಮಾಡಿದ್ರೆ ಇದಕ್ಕೆ ಎಷ್ಟು ಫಾಲೋವರ್ಸ್ ಮಾಡಬೇಕು ಅನ್ನೋದು ರೂಲ್ಸೇ ಇಲ್ಲ ಇವಾಗ. ಇದನ್ನು ಹೆಂಗೆ ಕೊಡ್ತಾರೆ ನಿಮಗೆ ಅಂತಂದರೆ, ಸೊ ಜಸ್ಟ್ ಇದನ್ನು ನೀವು ಇದ್ರ ಮೇಲೆ ಕ್ಲಿಕ್ನ ಮಾಡಿ, ಇಲ್ಲಿ ಕೆಳಗೆ ಕೊಟ್ಟಿದೆ ನೋಡಿ, ನೋ ಕ್ರೈಟೀರಿಯಾ ಮೆಟ್ ಅಂತ ಇದೆ. ಬಟ್ ಎಷ್ಟು ಫಾಲೋವರ್ಸ್ ಆದಮೇಲೆ ಇದು ನಮ್ಗೆ ಸಿಗುತ್ತೆ ಅನ್ನೋದು ಫೇಸ್ಬುಕ್ ಅವ್ರು ಹೇಳಿಲ್ಲ. ಇದು ರ್ಯಾಂಡಮ್ ಆಗಿ ಕೊಡ್ತಾರೆ. ನೀವು ಫೇಸ್ಬುಕ್ಕಲ್ಲಿ ವರ್ಕ್ ಮಾಡ್ತಾ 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 ನಿಮ್ಗೆ ಇದು ಎಲಿಜಿಬಲ್ ಆಗ್ತೀರಾ. ಈ ಕಂಟೆಂಟ್ ಮಾನಿಟೈಸೇಷನ್ ಮೇಲೆ ಕ್ಲಿಕ್ನ ಮಾಡಿ ನೀವು ಇದು ಸಿಗಬೇಕು ಅಂತಂದರೆ ಇಲ್ಲಿ I I am interested ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ಸಬ್ಮಿಟ್ ರಿಕ್ವೆಸ್ಟ್ ಕೊಡಿ, ಅಷ್ಟೇ. ಇಂಟ್ರೆಸ್ಟ್ ಸಬ್ಮಿಟ್ ಮಾಡ್ತೀರಾ, ಅಷ್ಟೇ ನಿಮ್ಮದು ಕೆಲಸ. ಅದಾದಮೇಲೆ ಫೇಸ್ಬುಕ್ ಅವರು ಇದನ್ನು ಯಾವಾಗ ಬೇಕಾದ್ರೂ ಕೂಡ ಕೊಡ್ಬೋದು, ಆಯಿತಾ? ಸೊ ಅಲ್ಲಿ ತನಕ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಸೊ ಇದು ಹೊಸ್ದಾಗಿ ಬಂದಿರುವಂಥ update. Ads on reels, bonuses ಏನೇನಿತ್ತು ಅವೆಲ್ಲವೂ ಕೂಡ ತೆಗೆದಾಕವ್ರೆ. ಈಗ ಯಾವುದೂ ಕೂಡ ಯೂಸ್ ಇಲ್ಲ. ಏನಿದ್ರು ನೀವು ಅರ್ನ್ ಮಾಡಬೇಕು ಅಂತಂದರೆ ಕಂಟೆಂಟ್ ಮಾನಿಟೈಸೇಷನಿಂದನೇ ಅರ್ನ್ ಮಾಡಬೇಕು. ನೋಡಿ, ಸ್ಟಾರ್ಸು ಅಷ್ಟೇ, ಸ್ಟಾರ್ಸು ಕೂಡ ನಾನು ಇವಾಗ ಎನೇಬಲ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ಲಿ ಕೊಟ್ಟಿದ್ದಾರೆ, ಐನೂರು ಫಾಲೋವರ್ಸ್ ಇರಬೇಕು, ಅದು ಇದು ಅಂತ ಅಂದ್ಬಿಟ್ಟು. ಸೊ ಕಂಟೆಂಟ್ ಮಾನಿಟೈಸೇಷನ್ಗೆ ಯಾವುದೇ ಥರ ರೂಲ್ಸ್ ಇಲ್ಲ, ಇದು ಫೇಸ್ಬುಕ್ ಅವರೇ ಕೊಡಬೇಕು ಕೊಟ್ಟರೆ, ಆಯಿತಾ? ಇದು ಅಪ್ಡೇಟು ಮಾನಿಟೈಸೇಷನ್ ಇವಾಗ ಬಂದಿರುವಂಥದ್ದು. ಸೊ ಅಪ್ಡೇಟ್ ಹೇಗನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಟ್ ಏನೂ ಚೇಂಜಸ್ ಆಗಿಲ್ಲ. ಈಗ ನೀವು ಎಷ್ಟು ಏನು ದುಡ್ಡು ಮಾಡ್ತಿದ್ದೀರೋ ಅದು ಕಂಟೆಂಟ್ ಮಾನಿಟೈಸೇಷನ್ ಮುಖಾಂತರ ದುಡ್ಡು ಮಾಡ್ಬೋದು ಗೈಸ್. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.